ಕಂದ, ನಾನು ಮಾಡಿರೋದ್ರಲ್ಲಿ ನಿನಗೆ 5 ಫೇವ್ರೆಟ್ ರೆಸಿಪಿ ಯಾವುದು?
ನನಗೆಲ್ಲದೂ ಇಷ್ಟಪ್ಪ.
5 ಹೇಳು.
ಹೆಲ್ತ್ ಬೇಸ್ ಮೇಲೆ ಹೇಳ ಅಥವಾ ಟೇಸ್ಟ್ ಬೇಸ್ ಮೇಲೆ ಹೇಳ?
ಎರಡು ಹೇಳು.
ಐದನೇ ಸ್ಥಾನದಲ್ಲಿ ಚಕ್ಲಿ, ಅನ್ಹೆಲ್ದಿ ಫುಡ್ಡು, ಬಟ್ ಅಪರೂಪಕ್ಕೆ ಮಾಡಿದ್ರೆ ಓಕೆ ಕೊಡ್ತಿದ್ದೀನಿ.
ನಾನು ಮಾಡಿರೋ ಒಂದೇ ಒಂದು ವಿಡಿಯೋ ಕರೆದಿದ್ದಂದ್ರೆ ಅದೇ ಚಕ್ಲಿ.
ಇವಳು ಮಾಡಿರೋ ಸಾವಿರಾರು ವಿಡಿಯೋದಲ್ಲಿ ಚಕ್ಲಿನ 5ನೇ ರೇಟಿಂಗಲ್ಲಿ ಏನಕ್ಕೆ ಕೊಡ್ತಿದ್ದೀನಿ ಅಂದರೆ, ಇವಳು ಬರೇ ಹೆಲ್ದಿ ರೆಸಿಪೀಸ್ ಮಾಡ್ತಾಯಿದ್ಲು, ಯಾವುದು ಜನ ನೋಡ್ತಾ ಇರಲಿಲ್ಲ, ವೈರಲ್ ಹೋಗ್ತಾ ಇರಲಿಲ್ಲ. ನನ್ನ ಹತ್ರ ಜಗಳ ಆಡಿ ಫಸ್ಟು ಚಕ್ಲಿ ವಿಡಿಯೋ ಹಾಕಿದ್ಲು, ಅದು ವೈರಲ್ ಹೋಗ್ಬಿಡ್ತು ಒಂದು 4 ಮಿಲಿಯನ್. ಆವಾಗಿಂದ ನೀನು ಹೆಲ್ತಿ ರೆಸಿಪೀಸ್ ಹಾಕ್ಕೊಂಡು ತಕೋತ್ರೆ ನನ್ನ ಜೀವನದಲ್ಲಿ ಉದ್ಧಾರ ಆಗಲ್ಲ, ನಾನು ಎಲ್ಲ ರೆಸಿಪಿ ಮಾಡ್ತೀನಿ ಅಂತ ಎಲ್ಲ ರೆಸಿಪಿ ಸ್ಟಾರ್ಟ್ ಮಾಡಿದ್ಲು.
4ನೇ ಸ್ಥಾನದಲ್ಲಿ ಯಾವುದಿದೆ?
ನಾಲ್ಕನೇ ಸ್ಥಾನದಲ್ಲಿ ಹೆಲ್ದಿ ರೆಸಿಪಿ ಪೆಸರೆಟು ಅಂತ ಮೊನ್ನೆ ಮೊನ್ನೆ ಪೋಸ್ಟ್ ಮಾಡಿದೆಯಲ್ಲ, healthy recipe Andhra based breakfast, ಯಮ್ಮಿಯಾಗಿ ಗರ್ಗರಿಯಾಗಿರುತ್ತೆ, protein ಚೆನ್ನಾಗಿರುತ್ತೆ.
ಥರ್ಡ್.
ಥರ್ಡ್ ಬಂದು ಬ್ಯಾಚುಲರ್ ಚಿತ್ರಾನ್ನ ಅಂತ ಮಾಡಿದ್ದಲ್ಲ ಅದು ಪಾಪ ಬ್ಯಾಚುಲರ್ಗಳಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅನಿಸುತ್ತೆ, because ಅದನ್ನು ಹೆಚ್ಚು ಕಡಿಮೆ ಅದನ್ನು ಮಿಲಿಯನ್ಸ್ ಹೋಗಿದೆ ಅನಿಸುತ್ತೆ.
5.
ಅದು ಥರ್ಡ್.
ಎರಡನೇ ಸ್ಥಾನದಲ್ಲಿ.
ಎರಡನೇ ಸ್ಥಾನದಲ್ಲಿ ವಿಡಿಯೋ ಜಾಸ್ತಿ ಹೋಗಿಲ್ಲ, ಮಿಲೆಟ್ ಇಡ್ಲಿ ಅಂತ ಮಾಡಿದ್ದಲ್ಲ ಅದು ವಿಡಿಯೋ ಜಾಸ್ತಿ ಜನ ನೋಡಿಲ್ಲ ಅದನ್ನ.
ಮಾಡು ಮಾಡಂತೀಯ ಡಯಟ್ ಫುಡ್ ನೋಡಿ, ಮಾಡಿದ್ರೆ ನನಗೆ ಬೆಲೆನೇ ಇಲ್ಲ.
ಬಟ್
ಫಸ್ಟ್
ಗೆಸ್ ಮಾಡಿ ಯಾವುದು ಫಸ್ಟ್ ಅಂತ.
ನಂಗೊತ್ತು, ರಾಗಿ ಮನಿ.
ಯಾವುದು? Correct, ragi money is my favourite. ವೀಕೆಂಡಲ್ಲಿ cheat meal ಥರ ಅಂತ ತಿಂದರೆ ರಾಗಿ ಮಣಿ. ರಾಗಿ ಮಣಿ ನನಗೆ ಎಷ್ಟು ಫೇವ್ರೆಟ್ ಅಂದರೆ ಕೇಕು, ಐಸ್ ಕ್ರೀಮು ಅದೆಲ್ಲದಕ್ಕಿಂತ ನಾನು ಇಷ್ಟಪಡೋವಂಥದ್ದು ಹೈಯೆಸ್ಟ್ ರಾಗಿ ಮಣಿ. ರಾಗಿ ಮಣಿ ರಾಗಿ ಹಾಲಿಂದ ಮಾಡಿರೋಂಥದ್ದು.
ನಾನು ಮಾಡಿರೋದ್ರಲ್ಲೇ ತುಂಬ ಕಷ್ಟ ಆಗಿದ್ದ ರೆಸಿಪಿ ಅಂದರೆ ರಾಗಿ ಮನಿ. ಆ್ಯಂಡ್ ನನ್ನ ವೀಡಿಯೋಸಲ್ಲೇ ತುಂಬ ಓಡಿರೋದಂದ್ರೆ ಅದೇ 6.1 ಮಿಲಿಯನ್.
ವಾವ್.
ನಿಮಗೆ ನಾನು ಮಾಡಿರೋಂಥ ಯಾವ ರೆಸಿಪಿ ಇಷ್ಟ ಆಯಿತು ಅನ್ನೋದನ್ನ ಕಾಮೆಂಟಲ್ಲಿ ತಿಳಿಸಿ.